ಲೋಕಸಭೆಯ ಚುನಾವಣೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯ ಪರವಾಗಿ ಮತಯಾಚನೆ ಮಾಡಲು ಪ್ರಚಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ನಿಮ್ಮ ಮುಂದೆ ಗೌತಮ್ ಪರವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಕೇಳಲು ಈಗ ನಿಮ್ಮ ಮುಂದೆ ಬಂದಿದ್ದೀವಿ. ನಮ್ಮ ಐದು ಗ್ಯಾರಂಟಿಗಳ ಶ್ರೀರಕ್ಷೆ ನಾವು ಮುಂದೆ ಇಟ್ಕೊಂಡು ಬಂದಿದ್ದೀವಿ. ನಮ್ಮ ಸರ್ಕಾರದ ಯಾವುದೇ ಕೆಲಸಗಳನ್ನು ನಮ್ಮ ಮುಳಬಾಗಿಲು ತಾಲೂಕಿಗೆ ಅವಶ್ಯಕತೆ ಇದ್ದ ಸಮಸ್ಯೆಗಳಿದ್ದ ಕೆಲಸಗಳನ್ನು ನಿಮ್ಮ ಕೊತ್ತೂರು ಮಂಜಣ್ಣನವರ ಅಧ್ಯಕ್ಷತೆಯಲ್ಲಿ ಈಗ ಮಾಡ್ಕೊಂತ ಇದ್ದೀವಿ. ಮುಂದಿನ ದಿನ ನಾವಿಲ್ಲಿ ಶಾಸಕರಿಲ್ಲದೆ ಇದ್ರು ನಮಗೆ ಕೊತ್ತೂರು ಮಂಜಣ್ಣನವರ ಸಪೋರ್ಟ್ ಇದೆ. ಆ ಸಪೋರ್ಟ್ ಮುಖಾಂತರ ಸರ್ಕಾರದಲ್ಲಿ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಕೊಂತ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಿಮಗೇನಾದ್ರೂ ಸಮಸ್ಯೆಗಳಿದ್ರು, ನಿಮ್ಮ ಗ್ಯಾರಂಟಿ ಯೋಜನೆಗಳಲ್ಲಿ ಯಾರಾದರೂ ಬರದೇ ಇದ್ರು ನಮ್ಮ ಗಮನಕ್ಕೆ ತನ್ನಿ, ಅದನ್ನು ನಾವು ಬಗೆಹರಿಸ್ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಈ ಐದು ಗ್ಯಾರಂಟಿಗಳ ಶ್ರೀರಕ್ಷೆಯಾಗಿ ಇಟ್ಟುಕೊಂಡು ನೀವು ಮನೆ ಮನೆಗೆ ಹೋಗಿ, ನಮ್ಮ ಎಲ್ಲ ಬೂತ್ ಕಮಿಟಿಯವರಿದ್ದಾರೆ, ನಮ್ಮ ಇನ್ನೂ ಮುಖಂಡರು ಇದ್ದಾರೆ, ಈ ಮುಖಂಡರು ಎಲ್ಲ ಹೋಗಿ ಮನೆ ಮನೆಗೆ ಹೋಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ, ನಮ್ಮ ಗೌತಮ್ ಅಣ್ಣನವರ ಪರವಾಗಿ ಮತ ಕೇಳಿ ಹೆಚ್ಚಿನ ಮತಗಳಿಂದ ಗೆಲ್ಸ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ ಕರ್ನಾಟಕ.
ನಿಮ್ಮನ್ನು.